ಇನ್ನು ಒಂದೊಂದೇ ಮಸಲತ್ತುಗಳು, ಡಿ ಗ್ಯಾಂಗ್ನಿಂದ ಆದಂತಹ ಒಂದೊಂದೇ ಮಸಲತ್ತುಗಳು ಬಯಲಾಗ್ತಾ ಇದೆ. ಕೊಲೆ ಮಾಡಿ ಬಚಾವಾಗಲು ದರ್ಶನ್ ಮಾಡಿದ್ದಾದ್ರೂ ಏನು? ಅರೆಸ್ಟ್ ಆಗದಂತೆ ಪ್ರಭಾವಿಗಳನ್ನ ಸಂಪರ್ಕ ಮಾಡಿದ್ದಾದ್ರೂ ಹೇಗೆ? ಎಸ್, ದರ್ಶನ್ ಫೋನ್ ನಂಬರ್ ಜಾಲಾಡಿದ್ದಾರೆ ಪೊಲೀಸರು. ಸಿಡಿಆರ್ನಲ್ಲಿ ಯಾವುದೇ ಕರೆಯ ಬಗ್ಗೆ ಮಾಹಿತಿ ಪತ್ತೆಯಾಗಿಲ್ಲ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಪೊಲೀಸ್ ಉನ್ನತ ಮೂಲಗಳಿಂದ ಸಿಕ್ಕಿರುವ ಮಾಹಿತಿ ಇದು. ವಾಟ್ಸಪ್ ಮೂಲಕ ದರ್ಶನ್ ಕರೆ ಮಾಡಿರುವ ಬಗ್ಗೆ ಮಾಹಿತಿ ಇದೆ. ಐಫೋನ್ನಿಂದ ವಾಟ್ಸಪ್ ಕಾಲ್ ಮಾಡಿದ್ದ ಆರೋಪಿ ದರ್ಶನ್ ಪ್ರಭಾವಿ ನಾಯಕರಿಗೆ ಕರೆ ಮಾಡಿದ್ದ ಬಗ್ಗೆ ಐಫೋನ್ನಲ್ಲಿ ಸಾಕ್ಷ್ಯ ಇದೆ. ಐಫೋನ್ ರಿಟ್ರೀವ್ ವರದಿಗಾಗಿ ಪೊಲೀಸರು ಕೂಡ ಕಾಯ್ತಾ ಇದ್ದಾರೆ. ನಾಳೆ ಪೊಲೀಸರ ಕೈ ಸೇರಲಿದೆ ರಿಟ್ರೀವ್ ವರದಿ. ಹೇಮಂತ್ ಎಂಬಾತನ ಹೆಸರಿನಲ್ಲಿದ್ದ ಸಿಮ್ ಬಳಸ್ತಾ ಇದ್ದ ದರ್ಶನ್, ಆ ಸಿಮ್ ಏನ್ ಬಳಕೆ ಆಗಿತ್ತು ಅದರಿಂದಲೇ ವಾಟ್ಸಪ್ ಕಾಲ್ ಮಾಡಿದ್ದಾರೆ ದರ್ಶನ್. ಸೊ ಹಾಗಾಗಿ ಅದರ ವರದಿಯನ್ನು ಕೂಡ ಪೊಲೀಸರು ಕಾಯ್ತಾ ಇದ್ದಾರೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಚಿಕ್ಕಣ್ಣ ಸಾಕ್ಷಿಯನ್ನ ನುಡಿದಿದ್ದಾರೆ. ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ನ್ಯಾಯಾಧೀಶರ ಮುಂದೆ ದಾಖಲಿಸಿದ್ದಾರೆ. ನ್ಯಾಯಾಧೀಶರ ಮುಂದೆ ಕೊಟ್ಟಂತಹ ಹೇಳಿಕೆಯು ಕೂಡ ಬಹಳ ಮಹತ್ವ ಪಡೆದುಕೊಳ್ಳುತ್ತೆ. ಕೊಲೆ ಕೇಸ್ನಲ್ಲಿ ಚಿಕ್ಕಣ್ಣನನ್ನ ಪ್ರಮುಖ ಸಾಕ್ಷಿಯನ್ನಾಗಿ ಮಾಡಿದ್ದಾರೆ ಪೊಲೀಸರು. ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಜಡ್ಜ್ ಮುಂದೆ ಸಾಕ್ಷಿ ಹೇಳಿದ್ದಾರೆ ಚಿಕ್ಕಣ್ಣ. ಆ ಹೇಳಿಕೆ ದಾಖಲು ಬಳಿಕ ಮುಂದೇನು ಅನ್ನೋ ಪ್ರಶ್ನೆ ಇದೆ. ಚಿಕ್ಕಣ್ಣನಿಂದ ಆರೋಪಿಗಳ ಗುರುತು ಪತ್ತೆ ಕಾರ್ಯ ನಡೆಯತ್ತಾ? ಹಾಗಾದ್ರೆ ಆರೋಪಿಗಳಿರುವ ಕಡೆ ಚಿಕ್ಕಣ್ಣನನ್ನ ಕರೆದೊಯ್ದು ಪತ್ತೆ ಕಾರ್ಯ ಮಾಡ್ತಾರಾ ಪೊಲೀಸರು? ಪಾರ್ಟಿಯಲ್ಲಿದ್ದ ಆರೋಪಿಗಳ ಐಡೆಂಟಿಫಿಕೇಶನ್ ಪೆರೇಡ್ ನಡೆಯತ್ತಾ? ದಿನಾಂಕ ನಿಗದಿ ಮಾಡಿ ಚಿಕ್ಕಣ್ಣಗೆ ಅಧಿಕಾರಿಯಿಂದ ನೋಟಿಸ್ ಹೋಗುತ್ತೆ. ಜೈಲಿನಲ್ಲಿ ಐಡೆಂಟಿಫಿಕೇಶನ್ ಪೆರೇಡ್ ಆಯೋಜನೆ ಮಾಡಲಾಗಿದೆ. ತಹಶೀಲ್ದಾರ್ ಸಮ್ಮುಖದಲ್ಲಿ ಗುರುತು ಪತ್ತೆ ಕಾರ್ಯ ಆಗತ್ತೆ. ದರ್ಶನ್ ರೀತಿ ಹೋಲುವ ವ್ಯಕ್ತಿಗಳನ್ನ ಸಾಲಾಗಿ ನಿಲ್ಲಿಸ್ತಾರೆ. ಒಂದೇ ತರ ಇರುವ ನಾಲ್ಕೈದು ಮಂದಿಯನ್ನ ನಿಲ್ಲಿಸಲಾಗತ್ತೆ. ಸರಿಯಾದ ಆರೋಪಿಯನ್ನ ಚಿಕ್ಕಣ್ಣ ಆ ಸಂದರ್ಭದಲ್ಲಿ ಗುರುತಿಸಬೇಕಾಗತ್ತೆ. ಇವೆಲ್ಲ ಅಂಶಗಳನ್ನ ಚಾರ್ಜ್ ಶೀಟ್ನಲ್ಲಿ ದಾಖಲು ಮಾಡ್ತಾರೆ ಪೊಲೀಸರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.